ಪುತ್ತೂರು ನಗರಸಭಾ ತೆರವಾದ ಎರಡು ಸ್ಥಾನಗಳಿಗೆ ನಡೆದ ಉಪಚುನಾವಣೆಯಲ್ಲಿ ವಾರ್ಡ್ ಹನ್ನೊಂದರಲ್ಲಿ ಬಿಜೆಪಿಯ ರಮೇಶ್ ರೈ ಹಾಗೂ ವಾರ್ಡ್ ಒಂದರಲ್ಲಿ ಕಾಂಗ್ರೆಸ್ನ ದಿನೇಶ್ ಶೇವಿರೆ ಜಯಭೇರಿ ಗಳಿಸಿದ್ದಾರೆ. ವಾರ್ಡ್ ಹನ್ನೊಂದರಲ್ಲಿ ಚಲಾವಣೆಯಾದ ಒಟ್ಟು ಸಾವಿರದ ಐವತ್ಮೂರು ಮತಗಳಲ್ಲಿ ಬಿಜೆಪಿಯ ರಮೇಶ್ ರೈ ನಾನೂರ ಮೂವತ್ತೊಂದು ಹಾಗೂ ಕಾಂಗ್ರೆಸ್ಸಿನ ದಾಮೋದರ ಭಂಡಾರ್ಕರ್ ತಲಾ ನಾನೂರು ಮತ ಹಾಗೂ ಪುತ್ತಿಲ ಪರಿವಾರದ ಚಿಂತನ್ ಇನ್ನೂರ ಹದಿನಾರು ಮತಗಳನ್ನು ಪಡೆದುಕೊಂಡಿದ್ದಾರೆ. ಆರು ಮತಗಳು ನೋಟಕ್ಕೆ ಚಲಾವಣೆಯಾಗಿದೆ. ಬಿಜೆಪಿಯ ರಮೇಶ್ ರೈ ಅವರು ಮೂವತ್ತೊಂದು ಮತಗಳ ಅಂತರದಲ್ಲಿ ಜಯಭೇರಿ ಗಳಿಸಿದ್ದಾರೆ. ವಾರ್ಡ್ ಒಂದರಲ್ಲಿ ಒಟ್ಟು ಒಂಬೈನೂರ ಐವತ್ತೆಂಟು ಮತಗಳು ಚಲಾವಣೆಯಾಗಿದ್ದು, ಕಾಂಗ್ರೆಸ್ನ ದಿನೇಶ್ ಶೇವಿರೆ ನಾನೂರ ಇಪ್ಪತ್ತೇಳು ಹಾಗೂ ಬಿಜೆಪಿಯ ಸುನೀತಾ ಇನ್ನೂರ ಹತ್ತೊಂಬತ್ತು ಮತ್ತು ಪುತ್ತಿಲ ಪರಿವಾರದ ಅನ್ನಪೂರ್ಣ ಮುನ್ನೂರ ಎಂಟು ಮತಗಳನ್ನು ಪಡೆದುಕೊಂಡಿದ್ದಾರೆ. ನಾಲ್ಕು ಮತ ನೋಟಕ್ಕೆ ಚಲಾವಣೆಯಾಗಿದೆ. ಕಾಂಗ್ರೆಸ್ನ ದಿನೇಶ್ ಶೇವಿರೆಯವರು ನೂರ ಹತ್ತೊಂಬತ್ತು ಮತಗಳ ಅಂತರದಲ್ಲಿ ಜಯಭೇರಿ ಗಳಿಸಿದ್ದಾರೆ.
ನೆಲ್ಲಿಕಟ್ಟೆ ವಾರ್ಡಿನಲ್ಲಿ ಭಾರತೀಯ ಜನತಾ ಪಕ್ಷ ನಾನು ಕಳೆದ ಬಾರಿ ಸೋತಿದ್ರೂ ಕೂಡ ಈ ಬಾರಿ ನನಗೆ ಪುನಃ ಅವಕಾಶವನ್ನು ಕೊಟ್ಟಿತ್ತು. ಕಳೆದ ಬಾರಿ ಸುಮಾರು ಇನ್ನೂರ ಹತ್ತು ಮತಗಳ ಅಂತರದಿಂದ ನಾನು ಈ ಭಾಗದಲ್ಲಿ ಸೋತಿದ್ದೆ. ನಮ್ಮ ಹಿತೈಷಿಗಳು ತುಂಬ ಜನ ಪಕ್ಷದಲ್ಲಿ ಈ ಹಿರಿಯರು ತುಂಬ ಜನ ಪಕ್ಷಕ್ಕಾಗಿ ತ್ಯಾಗ ಮಾಡಿದವರು, ಪಕ್ಷ ಪಕ್ಷ ಸಂಘಟನೆ ಮಾಡೋದು ತುಂಬ ಜನರ ಆಶೀರ್ವಾದದಿಂದ ನಾನು ಈ ಭಾಗದಲ್ಲಿ ಗೆದ್ದಿದ್ದೇನೆ. ನೆಲ್ಲಿಕಟ್ಟೆ ವಾರ್ಡು ಅಂತ ಹೇಳುವಂಥದ್ದು ಸಾಮಾನ್ಯ ವಾರ್ಡಲ್ಲ. ಇಲ್ಲಿ ಕೂಡ ಶಕ್ತಿ ಸಿನ್ಹಾ ಅವರು ತುಂಬ ಕೆಲಸ ಮಾಡಿದ್ದಾರೆ. ಹಾಗಂತ ಕೆಲಸವು ಇನ್ನಷ್ಟು ಬಾಕಿ ಇದೆ. ಈ ಕೆಲಸವನ್ನು ಇಡೀ ನೆಲ್ಲಿಕಟ್ಟೆ ವಾರ್ಡಿನ ಎಲ್ಲರೊಂದಿಗೆ ಸೇರಿಕೊಂಡು, ನ ಪಕ್ಷ ಭೇದ ಜಾತಿ ಭೇದ ಯಾವುದೂ ಇಲ್ಲ, ಎಲ್ಲರೊಟ್ಟಿಗೆ ಸೇರಿಕೊಂಡು ಉತ್ತಮ ರೀತಿಯ ನೆಲ್ಲಿಕಟ್ಟೆ ವಾರ್ಡನ್ನು ಎಲ್ಲರೂ ಉತ್ತಮ ರೀತಿಯಲ್ಲಿ ವಾರ್ಡನ್ನು ಒಳ್ಳೇದು ಮಾಡಿಕೊಂಡು ಹೋಗುವ, ಎಲ್ರಿಗೂ ಪಕ್ಷ ಬಿ ಜೆ ಪಿ ಪಕ್ಷ ಏನು ಎಂಬುದನ್ನು ಈ ನೆಲ್ಲಿಕಟ್ಟೆ ವಾರ್ಡ್ನಲ್ಲಿ ತೋರಿಸಿದೆ. ಹಲವಾರು ಸವಾಲುಗಳಿತ್ತು, ನಮ್ಮವರೇ ನಮ್ಮನ್ನು ಏನೆಲ್ಲ ಹೇಳಿಕೊಂಡು ಹೋಗುದು, ಅದಕ್ಕೆ ತಕ್ಕ ಉತ್ತರ ಮಹಾಲಿಂಗೇಶ್ವರ ದೇವರು ಕೊಟ್ಟಿದ್ದಾರೆ. ಇನ್ನು ಮುಂದೆ ಆದರೂ ಅವರು ಅಪಪ್ರಚಾರ ಮಾಡೋದನ್ನು ಸ್ವಲ್ಪ ನಿಲ್ಲಿಸಲಿ, ನಿಮಗೆ ಆ ಮಹಾಲಿಂಗೇಶ್ವರ ಅಪಪ್ರಚಾರ ಮಾಡೋದನ್ನು ನಿಲ್ಲಿಸಲಿಕ್ಕೆ ಬುದ್ಧಿ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಪುತ್ತೂರು ನಗರಸಭೆಯ ಒಂದನೇ ಮತ್ತು ಹನ್ನೊಂದನೇ ವಾರ್ಡಿನ ಈ ಒಂದು ಉಪಚುನಾವಣೆಯಲ್ಲಿ ಇವತ್ತು ಹನ್ನೊಂದನೇ ವಾರ್ಡಲ್ಲಿ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ಸಿನ ಭದ್ರ ಕೋಟೆಯನ್ನು ಭೇದಿಸಿ ಮತ್ತೊಮ್ಮೆ ವಿಜಯ ಭೇರಿಯನ್ನು ಬಾರಿಸುವಂಥ ಸಂಗತಿಯಾಗಿದೆ. ಭಾರತೀಯ ಜನತಾ ಪಾರ್ಟಿ ವ್ಯಕ್ತಿಗಿಂತ ಪಕ್ಷ ದೊಡ್ಡದು, ಪಕ್ಷಕ್ಕಿಂತ ದೇಶ ದೊಡ್ಡದು ಎನ್ನುವ ಚಿಂತನೆಯಲ್ಲಿ ಹುಟ್ಟಿಕೊಂಡಂಥ ಪಾರ್ಟಿ. ಇವತ್ತು ಪಕ್ಷಕ್ಕಿಂತ ಯಾರು ದೊಡ್ಡವರಿಲ್ಲ ಎನ್ನುವಂಥ ಒಂದು ಸಂದೇಶವನ್ನು ಮತ್ತೊಮ್ಮೆ ಪುತ್ತೂರಿನಲ್ಲಿ ತೋರಿಸಿಕೊಟ್ಟಿದೆ. ಅದಕ್ಕೆ ಎಲ್ಲ ನಮ್ಮ ಮತದಾರ ದೇವರಿಗೆ ಮತ್ತು ಕಾರ್ಯಕರ್ತ ಬಂಧುಗಳಿಗೆ ನಾನು ಹೃದಯ ತುಂಬಿದ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ವಿಶೇಷವಾಗಿ ಇವತ್ತು ವಿಜಯಿಯಾದಂಥ ನಮ್ಮ ರಮೇಶ್ ರೈಯವರು ಎರಡು ಬಾರಿ ನಗರಸಭೆಯ ಸದಸ್ಯರಾಗಿ ಕಳೆದ ಬಾರಿ ಇದೇ ವಾರ್ಡಿನಿಂದ ಪರಿಚಿತರ ಪರಾಜಿತರಾಗಿದ್ದರು.
ಮತ್ತೆ ಜನಸೇವೆ ಮಾಡುವ ಮುಖಾಂತರ, ಜನರ ವಿಶ್ವಾಸವನ್ನು ಗಳಿಸುವ ಮುಖಾಂತರ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯಾಗಿ ಮತ್ತೊಮ್ಮೆ ಹನ್ನೊಂದನೇ ವಾರ್ಡಿನಲ್ಲಿ ವಿಜಯಿಯಾಗುವಂಥ ಕೆಲಸ ಆಗಿದೆ. ಪುತ್ತೂರು ನಗರಸಭೆ ಇವತ್ತು ರಾಜ್ಯದಲ್ಲೇ ಒಂದು ಮಾದರಿ ನಗರಸಭೆ. ಸ್ವಚ್ಛತೆಯಲ್ಲಿ ಮೂವತ್ತೊಂದನೇ ಸ್ಥಾನದಿಂದ ಆರನೇ ಸ್ಥಾನಕ್ಕೆ ಬಂದಿದೆ. ನಗರೋತ್ಥಾನದ ಸುಮಾರು ಮೂವತ್ತ ಮೂರು ಕೋಟಿ ಕಾಮಗಾರಿಗಳು ಆಗ್ತಾ ಇದೆ. ಜನ ಇವತ್ತು ನಗರಸಭೆಯ ಅಭಿವೃದ್ಧಿ, ಇಲ್ಲಿಯ ಸ್ವಚ್ಛ ಸ್ವಚ್ಛತೆ, ಜನಪರ ಆಡಳಿತವನ್ನು ಮೆಚ್ಚಿ ಇವತ್ತು ಮತದಾನ ಮಾಡಿದ್ದಾರೆ. ಕಾಂಗ್ರೆಸ್ಸಿನ ಆಮಿಷಗಳು ಮತ್ತು ಯಾವುದೋ ಹಿಂದುತ್ವದ ನೆಲೆಯಲ್ಲಿ ಒಂದಷ್ಟು ಜನರಿಗೆ ಆಮಿಷವನ್ನು ತೋರಿಸಿದಂಥ ಅಭ್ಯರ್ಥಿಗಳನ್ನು ಇವತ್ತು ತಿರಸ್ಕಾರ ಮಾಡುವ ಮುಖಾಂತರ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಮೇಲೆ ಜನ ವಿಶ್ವಾಸ ಇಟ್ಟಿದ್ದಾರೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಇವತ್ತು ಚಿರಋಣಿಯಾಗಿದೆ. ಅದೇ ರೀತಿಯಲ್ಲಿ ಒಂದನೇ ವಾರ್ಡಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿ ನಮ್ಮ ಸುನೀತಾ ಅವರು ಒಳ್ಳೆಯ ಜನಪರವಾದಂಥ ಕೆಲಸವನ್ನು ಮಾಡಿದಂಥ, ಅದೇ ರೀತಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಕೆಲಸ ಮಾಡಿದಂಥ ಅನುಭವ ಇರುವಂಥ ಒಬ್ಬ ಮಹಿಳೆ ಇವತ್ತು ಸ್ಪರ್ಧೆ ಮಾಡಿದ್ದಾರೆ. ಕೆಲವೇ.